ಹಾಯ್, ನಮಸ್ತೆ, Aahara Buttige ಸ್ವಾಗತ. ಇವತ್ತು ನಾನು ಸ್ವಲ್ಪ ದೋಸೆ ಹಿಟ್ಟು ಉಳಿದಿತ್ತು, ದೋಸೆ ಹಿಟ್ಟು ಮತ್ತೆ ದೋಸೆ ಹಾಕ್ಕೊಟ್ರೆ ಮಕ್ಕಳು ತಿನ್ನಲ್ಲ ಅಂತೆ. ಸಾಯಂಕಾಲ ಅವ್ರು ಸ್ಕೂಲಿಂದ ಬರೋದ್ರಾಗೆ ಈ ಥರ ಒಂದು paddu ಮಾಡಿ ತೋರಿಸ್ತೀನಿ. ಅವ್ರಿಗೆ ಈ ಥರ paddu ಮಾಡೋಕ್ಕೆ ಏನೇನು ಹಾಕ್ಬೇಕಂದ್ರೆ, ತರಕಾರಿ ಉಳಿದಿರೋ ದೋಸೆ ಹಿಟ್ಟಿಗೆ ಈ ಥರ ಎಲ್ಲ ತರಕಾರಿ, ಕ್ಯಾರೆಟು, ಈರುಳ್ಳಿ, ಸ್ವಲ್ಪ ಕಾಯಿ ತುರಿ, ಕರ್ಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ತರಕಾರಿ ತಿನ್ನಲ್ಲ ಅಂದರೆ ಈ ಥರನೂ ಒಂದು ಟ್ರೈ ಮಾಡಿ ನೋಡಿ. ಈ ಥರ ಆದ್ರೆ ಮಕ್ಕಳು ತಾವೇ ತಿಂತಾವೆ. ಬಿಸಿ ಬಿಸಿ ಹಾಕಿ ಚಟ್ನಿ ಮಾಡಿ ಇಲ್ಲ ಸಾಂಬಾರು ಜೊತೆ ಕೊಟ್ಟರೆ ಸೂಪರಾಗಿ ತಿಂತಾರೆ. ನೋಡಿ, ಈ ಹಿಟ್ಟಿಗೆ ಇದೆಲ್ಲ ನಾನು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಈರುಳ್ಳಿ, ಸ್ವಲ್ಪ ಕರ್ಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾಯಿ ತುರಿ, ಒಂದು ಕ್ಯಾರೆಟು, ಅರ್ಧ ಸ್ಪೂನು ಅಡುಗೆ ಸೋಡಾ, ಒಂದು ಸ್ಪೂನು ಉಪ್ಪು, ಸ್ವಲ್ಪ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋರಿದ್ರೆ ಸ್ಕಿಪ್ ಮಾಡ್ಬೋದು. ಇವಾಗ ನಾನು ಇದನ್ನೆಲ್ಲ ಹಿಟ್ಟಿಗೆ ಹಾಕಿ ತೋರಿಸ್ತೀನಿ. ನೋಡಿ, ಇದನ್ನೆಲ್ಲ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ನಾವು ಹದವಾಗಿ ಕಲಸಿಟ್ರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಈ ಥರ ಒಂದು ದೋಸೆ ಹಿಟ್ಟು ಮಿಕ್ಕಿದರೆ ಈ ಥರ ಮಾಡಿಕೊಡಿ, ಮಕ್ಕಳಿಗೆ ಖುಷಿಯಿಂದ ತಿಂತಾರೆ. ಒಂದು ಎರಡು ನಿಮಿಷ ಇದನ್ನು ಈ ಥರ ಕಲಸಿ ಇಡಬೇಕು. ಸಡನ್ನಾಗಿ ಹಾಕಕ್ಕೆ ಹೋಗಬೇಡಿ. ಟೈಮ್ ಇಲ್ಲ ಅಂದರೆ ಒಂದು ನಿಮಿಷ ಏನಾದರೂ ಇಟ್ಬಿಟ್ಟು ನೀವು ಅಲ್ಲಲ್ಲಿ ಎಣ್ಣೆ ಹಚ್ಚಿ paddu ಮನೆ ಎಲ್ಲ ರೆಡಿ ಮಾಡೋದ್ರಾಗೆ ಇದು ಸ್ವಲ್ಪ ಮಿಕ್ಸ್ ಆಗಿರುತ್ತೆ. ಇವಾಗ ಈ ಥರ ನಾನು ಮಿಕ್ಸ್ ಮಾಡಿ ಇಡ್ತೀನಿ. ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಬೇಕಂದರೆ ನೀವು ಇನ್ನೊಂದು ಸ್ವಲ್ಪ ಹಾಕೋಬೋದು. ನಾನು ಒಂದು ಸ್ಪೂನ್ ಹಾಕಿದ್ದೀನಿ, ಇದು ಸಾಕು ಅನಿಸುತ್ತೆ. ಇವಾಗ ಈ ಥರ ಮಾಡಿಕೊಟ್ರೆ ಮಕ್ಕಳು ಖುಷಿಯಿಂದ ತಿಂತಾರೆ. ಇವಾಗ ಇದು ಒಂದು ನಿಮಿಷ ಆಯಿತು, ಮುಚ್ಚಿಡೋಣ. ಎರಡು ನಿಮಿಷ ಇದನ್ನು ಮುಚ್ಚಿಬಿಟ್ಟು ನಾವು paddu ಮನೆಗೆ ಎಣ್ಣೆ ಹಚ್ಚಿ ಹೇಗಿಡೋದಂತೆ ತೋರಿಸ್ತೀನಿ, ಬನ್ನಿ. ನೋಡಿ, ಈ ಥರ ಒಂದು paddu ಮನೆ ಇದ್ದರೆ ನೀವು ಗ್ಯಾಸ್ ಮ್ಯಾಗ ಇಟ್ಕೊಂಡು ಎಣ್ಣೆ ಹಚ್ಚಿ ನೀವು ಹಿಟ್ಟೆಲ್ಲ ಹಾಕಕ್ಕೆ ಹೋಗ್ಬೇಡಿ. ಕೆಳಗಡೆ ಇಟ್ಕೊಂಡು ನೀಟಾಗಿ ಈ ಥರ ಎಣ್ಣೆ ಹಾಕ್ಕೊಂಬಿಟ್ಟು ಹಾಕಿಬಿಟ್ಟು ಇಟ್ಟರೆ ಒಳ್ಳೆಯದು. ಗ್ಯಾಸ್ ಮ್ಯಾಗ ಇಟ್ಟು ಹಾಕಕ್ಕೆ ಹೋದರೆ ಒಂದು ಸೀತೆ ಒಂದು ಚೆನ್ನಾಗಿ ಬೇಯುತ್ತೆ, ಒಂದು ಚೆನ್ನಾಗಿ ಬೇಯಲ್ಲ. ಅದಕ್ಕೆ ಫಸ್ಟೇ ಇಲ್ಲಿ ರೆಡಿ ಮಾಡಿಕೊಂಡು ನಾವು ಡೈರೆಕ್ಟಾಗಿ ಹೋಗಿ ಹಂಚ ಮೇಲೆ ಇದು ಗ್ಯಾಸ್ ಮೇಲೆ ಇಡ್ಬೋದು. ಇವಾಗ ನಾನು ಎಣ್ಣೆ ಹಚ್ಚಿದ್ದಾಯಿತು. ಇವಾಗ ನಾನು ಹಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಇದು ಎರಡು ನಿಮಿಷ ಆಗಿದೆ. ಇವಾಗ ಎರಡು ನಿಮಿಷ ಏನಕ್ಕೆ ಹಾಕೋದಂದ್ರೆ ನಾವು ಅಡುಗೆ ಸೋಡಾ ಉಪ್ಪು ಹಾಕಿರ್ತೀವಿ, ಚೆನ್ನಾಗಿ ಮಿಕ್ಸ್ ಆಗಲಿ ಅಂತೆ. ಇವಾಗ ಈ ಥರ ಇನ್ನೊಂದು ಸತಿ ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ನಾವೀಗ ಅದಕ್ಕೆ ನಿಧಾನಕ್ಕೆ ಪಡ್ಡಿ ಮನೆಗೆ ಹಾಕ್ಕೊಳ್ಳೋಣ. ಯಾಕಂದರೆ ತುಂಬ ಹೆಲ್ದಿ ಇರುತ್ತೆ ಇದು. ನಾವು ಕ್ಯಾರೆಟು, ಕರಿಬೇವು ಸೊಪ್ಪು ಹಾಕೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದಕ್ಕೆ ಈ ಥರ ಒಂದು ಮಕ್ಕಳಿಗೆ ಮಾಡಿ ಕೊಟ್ಟರೆ ತುಂಬ ಒಳ್ಳೆಯದು. ಸಾಯಂಕಾಲ ಹೊತ್ತು ವಯಸ್ಸಾದವರು, ಈಗ ಕೆಲ್ಸಕ್ಕೆ ಹೋಗಿ ಬರೋರು ಎಲ್ಲರಿಗೂ ಈ ಥರ ಬಿಸಿ ಬಿಸಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತವ್ರೆ. ನೀವು ಈ ಥರ ಒಂದು ಟ್ರೈ ಮಾಡಿ.
ನೋಡಿ, ಇವಾಗ ರೆಡಿಯಾಗಿದೆ. ನಾನು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಸ್ವಲ್ಪ ಎಲ್ಲ ಕಡೆನೂ ಒಂದು ಹನಿ ಹನಿ ಎಣ್ಣೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರ್ತವೆ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ಪೂನಷ್ಟು ನಾವು ಇದನ್ನು ತಟ್ಟೆ ಮುಚ್ಚೋಣ. ಒಂದೆರಡು ನಿಮಿಷ ಇದು ಬೇಯಕ್ಕೆ ಬಿಡೋಣ. ಬೇಯ್ದ ನಂತರ ನಾನು ನಿಮ್ಗೆ ತೋರಿಸ್ತೀನಿ. ರೆಡಿಯಾಗಿದೆ. ಹೇಗೆ ತಿರುವಾಕ್ತಾ ಇದ್ದೀವಿ ಅಂತ ಎಷ್ಟು ಚೆನ್ನಾಗಾಗಿದೆ. ಇನ್ನೊಂದು ಸ್ವಲ್ಪ ನಾವು ಬೆಂದಿಲ್ಲ ಅಂದರೆ ಇನ್ನೊಂದು ರೌಂಡು ನಾವು ತಿರುವಾಕ್ಬೋದು. ಇವಾಗ ಸೂಪರಾಗಿ ಬರುತ್ತೆ. ತೆಗೆಯುವಾಗ ನಿಮಗೆ ನಾನು ತೋರಿಸ್ತೀನಿ. ನೋಡಿ, ಹಿಂಗೆ ನಿಮಗೆ ಈ ಥರ ಬ್ರೌನ್ ಕಲರ್ ಆಗಿಲ್ಲ ಅಂದರೆ ಇನ್ನೊಂದು ಸತಿ ನೀವು ಈ ಥರ ತಿರುಗಿಸ್ಕೋಬೋದು, ಅದೇನಾಗಲ್ಲ, ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಈಗ ಎಲ್ಲ ಬೆಂದಿದೆ. ಬೆಂದಿಲ್ಲ ಅಂದರೆ ಇನ್ನೊಂದು ಸತಿ ಹಿಂಗೆ ನೋಡ್ಕೊಂಡ್ಬಿಟ್ಟು ನೀವು ಈ ಥರ ರೆಡಿ ಮಾಡ್ಕೋಬೋದು. ಇವಾಗ ಎಲ್ಲ ರೆಡಿಯಾಗಿದೆ. ಇದು ನಾನು ತೆಗೆದುಬಿಟ್ಟು ನಿಮಗೆ ತೋರಿಸ್ತೀನಿ. ನೀವು ಚಟ್ನಿ ಜೊತೆಗೆ, ಸಾಂಬಾರು ಜೊತೆಗೆ, ಎಲ್ಲದ್ರ ಜೊತೆಗೂ ಮಾಡ್ಕೊಂಡು, ಕೆಂಪು ಚಟ್ನಿ ಮಾಡ್ಕೊಂಡ್ರಂತೂ ಇನ್ನೂ ಸೂಪರಾಗಿರುತ್ತೆ. ಇದಕ್ಕೇನು ಸೊಪ್ಪು ತರಕಾರಿ ಎಲ್ಲ ಹಾಕಿರ್ತೀವಲ್ವ, ನೀವೇನು ಹಾಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ತಿಂದರೂ ಸೂಪರಾಗಿರುತ್ತೆ. ಮಕ್ಕಳಿಗೆಲ್ಲ ಸಾಸ್ ಇರುತ್ತಲ್ವ, ಅದಕ್ಕೆ ಹಚ್ಕೊಟ್ರು ಚೆನ್ನಾಗಿ ತಿನ್ಕೊತಾರೆ. ಇವಾಗ ಇದು ರೆಡಿಯಾಗಿದೆ. ನಾನು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ, ಬನ್ನಿ. ನೋಡಿ, paddu ರೆಡಿಯಾಗಿದೆ. ನಾನು ಸ್ವಲ್ಪ ಹಿಟ್ಟು ಉಳಿದಿತ್ತಲ್ಲ ಅಂತ ಸ್ವಲ್ಪ ಕ್ಯಾರೆಟು, ಈರುಳ್ಳಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಎಲ್ಲ ಹಾಕಿ ನಾನು ಮಾಡಿದ್ದೀನಿ. ನೀವು ಇದೇ ಥರ ಒಂದು ಸತಿ ಟ್ರೈ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ತರಕಾರಿ paddu ಸೂಪರಾಗಿರುತ್ತೆ. ಇದನ್ನ ನಿಮ್ ನಿಮಗೆ ಹೇಗೆ ನೋಡು ಮಕ್ಕಳಿಗೆ ತೋರ್ಸೋಕ್ಕೆ ಚೆನ್ನಾಗಿರುತ್ತೆ ಇದು. ನೋಡಿ ಯಾವ ಥರ ಇದೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಈ ಥರ ನಿಮಗೆ ತರಕಾರಿ ಎಲ್ಲ ಹಾಕೋದಕ್ಕೆ ಮಕ್ಕಳಿಗೆ ತುಂಬ ಸೂಪರಾಗಿರುತ್ತೆ, ಹೆಲ್ತಿಗೆ ತುಂಬ ಒಳ್ಳೆಯದು. ಈ paddu ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.